ಎಡಪಂಥೀಯರ ಬಗ್ಗೆ ಮಡಿಲ ಮಾಧ್ಯಮಗಳು ಮತ್ತು ಬಿಜೆಪಿ ಒಂದೇ ಭಾಷೆಯಲ್ಲಿ ಮಾತನಾಡೋ ಕಾಲ ಇದು. ಈಗಾಗಲೇ ಗೊತ್ತಿರೋ ಹಾಗೆ ಬಹುತೇಕ ಮೀಡಿಯಾಗಳಂತೂ ಬಿಜೆಪಿ ಹೇಗೆ ಹೆಜ್ಜೆ ಹಾಕುತ್ತೆ ಅನ್ನೋದನ್ನ ನೋಡ್ತಾ ನೋಡ್ತಾ ಹೆಜ್ಜೆ ಹಾಕುವ ಅಪಹಾಸ್ಯಕ್ಕೀಡಾಗುವ ಪೈಕಿ ಆಗ್ಬಿಟ್ಟಿವೆ. ಅವಕ್ಕೆ ವಿವೇಚಿಸುವಂಥ ಶಕ್ತಿನೇ ಇಲ್ಲವಾಗಿದೆ. ಪತ್ರಿಕೋದ್ಯಮದ ನೈತಿಕತೆಯನ್ನಂತೂ ಅವು ಯಾವತ್ತೂ ಮರೆತು ಬಿಟ್ಟಿವೆ. ಇಂಥ ಮಾಧ್ಯಮಗಳು ಗಮನಿಸದೇ ಇರೋದೇನೆಂದ್ರೆ, ಇವತ್ತು ಎಡಪಕ್ಷಗಳು ತಮ್ಮ ರಾಜಕೀಯ ಅಸ್ತಿತ್ವಕ್ಕಾಗಿ ಯಾವ ರೀತಿಯ ಹೋರಾಟವನ್ನು ಮಾಡ್ತಾ ಇವೆ ಅನ್ನೋದು. ಹೀಗೆ ಅಸ್ತಿತ್ವದ ಪ್ರಶ್ನೆಯನ್ನ ಗಂಭೀರವಾಗಿ ತೆಗೆದುಕೊಂಡು ಬದಲಾವಣೆಗಳನ್ನ ಆವಾಹಿಸಿಕೊಳ್ತಾ ಇರುವಂತಹ ಎಡಪಕ್ಷದ ಚುನಾವಣಾ ಪ್ರಚಾರ ಕೂಡ ಸಾಕಷ್ಟು ಬದಲಾಗಿರೋದು ಕಾಣಿಸುತ್ತೆ. ಎಡಪಕ್ಷಗಳಲ್ಲಿ ಒಂದಾದ ಸಿಪಿಐಎಂಎಲ್ ಹೇಗೆ ಬೇರೆಲ್ಲ ಪಕ್ಷಗಳಿಗಿಂತ ಭಿನ್ನವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅದ್ರ ಪ್ರಚಾರ ವೈಖರಿ, ಅಲ್ಲಿನ ವೈವಿಧ್ಯ, ಕ್ರಿಯಾಶೀಲತೆ, ಮಹಿಳಾ ಕಾರ್ಯಕರ್ತೆಯರ ಸಕ್ರಿಯ ಪಾಲ್ಗೊಳ್ಳುವಿಕೆ ಇತ್ಯಾದಿಗಳನ್ನ ಗಮನಿಸಬೇಕು. ಅಲ್ಲಿ ಅಬ್ಬರ ಇಲ್ಲ, ಹಣದ ಮದ ಇಲ್ಲ, ಚಮತ್ಕಾರಗಳಿಲ್ಲ. ಆದ್ರೆ ಜನರ ನಡುವೆ ಹೋಗ್ತಾ ಜನರ ಮೂಲಕನೇ ಶಕ್ತಿ ಪಡೆಯುವ ಹೊಸದೊಂದು ಬಗೆ ಇದೆ. ಚುನಾವಣಾ ಬಾಂಡ್ ದೇಣಿಗೆ ಉಳ್ಳವರ ಎದುರು ಜನತಾ ಕೂಪನ್ ಮೂಲಕ ಇಪ್ಪತ್ತು ರೂಪಾಯಿ ಕೇಳ್ತಾ ಸಿಪಿಐಎಂಎಲ್ ತನ್ನ ಚುನಾವಣಾ ಹೋರಾಟ ನಡೆಸಿರೋದು ಕಾಣಿಸುತ್ತೆ. ಸಿಪಿಐಎಂಎಲ್ ಇಂಡಿಯಾ ಮೈತ್ರಿಕೂಟದ ಭಾಗ ಆಗಿದೆ. ಬಿಹಾರದಲ್ಲಿ ಇದು ಮೂರನೇ ಅತಿ ದೊಡ್ಡ ಪಕ್ಷ. ಇದರ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ದೀಪಾಂಕರ್ ಭಟ್ಟಾಚಾರ್ಯ. ಬಿಹಾರದ ಮೂರು ಸ್ಥಾನಗಳಿಗಾಗಿ, ಜಾರ್ಖಂಡ್ನಲ್ಲಿ ಒಂದು ಸೀಟಿಗಾಗಿ ಸಿಪಿಐಎಂಎಲ್ ಚುನಾವಣಾ ಕಣದಲ್ಲಿದೆ. ಬಿಹಾರದ ನಳಂದಾದಿಂದ ಸಂದೀಪ್ ಸೌರಭ್ ಸಿಪಿಐಎಂಎಲ್ ಅಭ್ಯರ್ಥಿ. ಅವ್ರ ಮಾತಿನ ಝಲಕನ್ನ ಒಮ್ಮೆ ಗಮನಿಸೋದಾದ್ರೆ ಎರಡು ದಾರಿಗಳಿವೆ, ಒಂದನ್ನ ಆಯ್ದುಕೊಳ್ಬೇಕಾಗಿದೆ ಅಂತ ಹೇಳ್ತಾರೆ ಅವರು. ಮೋದಿ ಮತ್ತು ಆರ್ ಎಸ್ ಎಸ್ನವರು ಹೇಳುವಂಥ ಒಂದು ರಸ್ತೆ ಇದೆ, ಅದು ಸಂವಿಧಾನವನ್ನ ಮುಗಿಸಿಬಿಡೋದು ಮತ್ತು ದೇಶಾದ್ಯಂತ ಮನುಸ್ಮೃತಿಯನ್ನ ತರೋದು, ದೇಶದ ಎಲ್ಲಾ ಆಸ್ತಿಯನ್ನ ಖಾಸಗಿಯವ್ರ ವಶಕ್ಕೆ ಕೊಡೋದು, ಅದೊಂದು ರಸ್ತೆ. ಇನ್ನೊಂದು ರಸ್ತೆ ಸಂವಿಧಾನವನ್ನ ಗೌರವಿಸೋದು, ಪ್ರಜಾಸತ್ತೆಯನ್ನು ಉಳಿಸುವಂತ ಹೋರಾಟ, ಜನಹಿತವನ್ನ, ಜನರ ಅಧಿಕಾರವನ್ನ ಉಳಿಸುವ ಮತ್ತು ಬಲಪಡಿಸುವಂತ ಹೋರಾಟ. ಇದು ಇಂಡಿಯಾ ಮೈತ್ರಿಕೂಟದ ಹಾದಿಯಾಗಿದೆ ಅಂತ ಹೇಳ್ತಾರೆ. ಇಂಡಿಯಾ ಮೈತ್ರಿಕೂಟ ಜನರ ದನಿಯಾಗಿದೆ, ಜನಪರ ವಿಷಯಗಳನ್ನ ಎತ್ತುತ್ತೆ ಅಂತ ವಿವರಿಸ್ತಾರೆ. ಈ ಮಾತು ದಿನ ಇಡೀ ಮೋದಿಯನ್ನ, ಅವರು ಬಿಜೆಪಿಯನ್ನ ತೋರಿಸುವಂತ ಮೀಡಿಯಾಗಳಿಗೆ ಅರ್ಥ ಆಗೋದಿಲ್ಲ, ರುಚಿಸೋದು ಇಲ್ಲ ಮತ್ತು ಅಲ್ಲಿ ಅವುಗಳು ಪ್ರಸಾರ ಆಗೋದು ಇಲ್ಲ. ವಿಪಕ್ಷಗಳಿಗೆ ಮೀಡಿಯಾಗಳಲ್ಲಿ ಸಿಗುವಂಥ ಜಾಗ, ಸಮಯ ಬಹಳ ಕಡಿಮೆ, ಅದರಲ್ಲೂ ಎಡಪಕ್ಷಗಳಿಗೆ ಕೊನೆ ಸ್ಥಾನ. ಹಾಗಾಗಿ ಈ ದೇಶದ ನಿಜವಾದ ದನಿಯಾಗಿರುವಂತಹ ಸಂದೀಪ್ ಸೌರಭ್ ಥರದವರ ಮಾತುಗಳು ಅಲ್ಲಿ ಕೇಳಿಸುವಂಥ ಸಾಧ್ಯತೆ ತೀರಾ ಕಡಿಮೆ. ಅವರು ಉನ್ನತ ಶಿಕ್ಷಣ ಪಡೆದವರು. ಮಗಧ್ ಯೂನಿವರ್ಸಿಟಿಯಲ್ಲಿನ ಸಹಾಯಕ ಪ್ರಾಧ್ಯಾಪಕ ಹುದ್ದೆಯನ್ನ ರಾಜಕೀಯಕ್ಕೆ ಬರೋದಕ್ಕಾಗಿಯೇ ತ್ಯಜಿಸಿದವರು ಸಂದೀಪ್ ಸೌರಭ್. ಇವ್ರ ಪ್ರಚಾರ ಅಬ್ಬರದಿಂದ ಕೂಡಿಲ್ಲ, ಅಬ್ಬರ ಮಾಡುವಷ್ಟು ಹಣಬಲ ಕೂಡ ಅವ್ರದಲ್ಲ. ಒಂದು ಸ್ಕಾರ್ಪಿಯೋ ಖರೀದಿ ಮಾಡೋದಕ್ಕಾಗಿ ಶಾಸಕನಾಗಿ ತನಗ್ ಬರುವಂತಹ ಸಂಬಳವನ್ನ ಆಧಾರವಾಗಿಟ್ಕೊಂಡು ಮುಂಗಡ ಹಣ ಪಡೆದ ಅವ್ರ ಬಳಿ ಎಷ್ಟು ಹಣ ಇರೋದಕ್ಕೆ ಸಾಧ್ಯ ಅಂತ ನೀವೇ ಅಂದಾಜು ಮಾಡಬಹುದು. ಸಣ್ಣದೊಂದು ಲೌಡ್ ಸ್ಪೀಕರ್ ಅನ್ನ ಹಿಡಿದು ಜನರ ನಡುವೆ ಹೋಗಿ ಮಾತನಾಡುವ ಅವ್ರ ಪಾಲಿಗೆ ಪ್ರಚಾರದ ವೇದಿಕೆ ಇಲ್ಲ. ಮರದ ಕೆಳಗೆ ಪಕ್ಷದ ಧ್ವಜದ ಜೊತೆಗೆ ಅವ್ರ ಪ್ರಚಾರ ಸಾಗುತ್ತೆ. ಆದ್ರೆ ತನ್ನ ಮಾತು ಕೇಳೋದಕ್ಕೆ ಬಿಜೆಪಿ ಅವ್ರ ಹಾಗೆ ಹಣ ಕೊಟ್ಟು ಜನರನ್ನ ಕರೆತರುವಂತಹ ಸ್ಥಿತಿಯಂತೂ ಸೌರಭ್ ಅವ್ರದಲ್ಲ.
ಸೌರಭ್ ಮಾತಾಡ್ತಾ ಇದ್ರೆ ಜನರು ತಮ್ಮ ದಿನದ ಕೆಲಸವನ್ನ ಬಿಟ್ಟು ಬಂದು ಮಾತನ್ನ ಕೇಳಿಸ್ಕೊಳ್ತಾರೆ. ನಳಂದಾದಲ್ಲಿ ಬದಲಾವಣೆಯ ಗಾಳಿ, ಶಿಕ್ಷಣ, ಉದ್ಯೋಗ ಮತ್ತು ಅಧಿಕಾರ, ಇದು ಅವ್ರ ಪ್ರಚಾರದಲ್ಲಿನ ಸ್ಲೋಗನ್ ಆಗಿದೆ. ಇದೇ ರೀತಿ ಜಾರ್ಖಂಡ್ನ ಕೊಡರ್ಮಾದಲ್ಲಿ ಕೂಡ ಸಿಪಿಐಎಂಎಲ್ ಅಭ್ಯರ್ಥಿ ವಿನೋದ್ ಸಿಂಗ್ ಚುನಾವಣಾ ಬಾಂಡ್ನ ದೇಣಿಗೆಯ ಬಲವುಳ್ಳವರಲ್ಲ. ಚುನಾವಣಾ ಬಾಂಡ್ನ ವಿರೋಧಿಯಾಗಿರುವ ಪಕ್ಷದ ಅಭ್ಯರ್ಥಿಯಾಗಿರುವ ಅವರು ಪ್ರಚಾರಕ್ಕೆ ನೇರವಾಗಿ ಜನರಿಂದ ದೇಣಿಗೆಯನ್ನ ಯಾಚಿಸ್ತಿದ್ದಾರೆ. ಪ್ರತಿ ಕುಟುಂಬದಿಂದ ಅದಕ್ಕಾಗಿ ಅವರು ಇಪ್ಪತ್ತು ರೂಪಾಯಿ ದೇಣಿಗೆಯನ್ನ ಪಡೆದು ಚುನಾವಣಾ ಪ್ರಚಾರದ ಖರ್ಚನ್ನ ನಿಭಾಯಿಸ್ತಾ ಇದ್ದಾರೆ. ಮೂರು ಬಾರಿ ಶಾಸಕರಾಗಿರುವ ಅವರು ಶ್ರೇಷ್ಠ ಎಂಎಲ್ಎ ಗೌರವವನ್ನು ಕೂಡ ಪಡೆದಿದ್ದಾರೆ. ಅವರು ಬಿಜೆಪಿ ಅಭ್ಯರ್ಥಿ ಅನ್ನಪೂರ್ಣ ದೇವಿಗೆ ಎದುರಾಳಿ. ಆಕೆ ಮೋದಿ ಸರ್ಕಾರದಲ್ಲಿ ರಾಜ್ಯ ಸಚಿವೆಯಾಗಿದ್ದಾರೆ. ಸಿಪಿಐಎಂಎಲ್ ಪ್ರಚಾರದ ಪೋಸ್ಟರ್ನಲ್ಲಿಯೇ ಕ್ಯೂ ಆರ್ ಕೋಡ್ ಇದ್ದು ಜನತೆ ವಿನೋದ್ ಸಿಂಗ್ ಅವರ ಪ್ರಚಾರಕ್ಕಾಗಿ ನೆರವಾಗಿ ಈ ಮೂಲಕ ಹಣವನ್ನು ನೀಡೋದಕ್ಕೆ ಅವಕಾಶ ಇದೆ. ಸಂಘರ್ಷದ ಚರಿತ್ರೆ, ಬದಲಾವಣೆಯ ಭರವಸೆ ಅನ್ನುವಂಥ ಸಾಲು ಆ ಪೋಸ್ಟರ್ನಲ್ಲಿ ಕಾಣಿಸುತ್ತೆ. ಜಾರ್ಖಂಡ್ ಒಂದು ಸ್ಥಾನಕ್ಕಾಗಿ ಕಣದಲ್ಲಿರುವಂತಹ ಸಿಪಿಐಎಲ್ಎಂ ಬಿಹಾರದಲ್ಲಿನ ಮೂರು ಸೀಟುಗಳಿಗಾಗಿಯೂ ಕೂಡ ಜನರೇ ಕೊಡುವಂತಹ ಇಪ್ಪತ್ತು ರೂಪಾಯಿಗಳ ಬಲದೊಂದಿಗೆ ಹೋರಾಡ್ತಾ ಇರೋದು ಬಹಳ ವಿಭಿನ್ನವಾದಂತಹ ಸನ್ನಿವೇಶವಾಗಿದೆ. ಚುನಾವಣಾ ಬಾಂಡ್ ಬಲಿಷ್ಠರ ವಿರುದ್ಧ ಇದು ಜನತಾ ಕೂಪನ್ ತಾಕತ್ತಿನ ಹೋರಾಟವಾಗಿದೆ. ಇವತ್ತಿನ ರಾಜಕೀಯ ಸನ್ನಿವೇಶದಲ್ಲಿ ಸಿಪಿಐಎಂಎಲ್ ಅಂತ ಪಕ್ಷ ವಿಭಿನ್ನ ಅನಿಸೋದೇ ಈ ಕಾರಣಕ್ಕಾಗಿ. ಕೋಟಿ ಕೋಟಿ ಕಾರ್ಪೊರೇಟ್ ದೇಣಿಗೆಯ ಬಲದೊಂದಿಗೆ ರಾಜಕೀಯ ಪಕ್ಷಗಳು ಚುನಾವಣಾ ಕಣದಲ್ಲಿರುವ ಹೊತ್ತಿನಲ್ಲಿ ಜನರು ಕೊಡುವಂಥ ಇಪ್ಪತ್ತು ರೂಪಾಯಿಗಳನ್ನೇ ತನ್ನ ಅಸಾಧಾರಣ ಬಲ ಅಂತ ಭಾವಿಸಿ ಅಷ್ಟೇ ಆತ್ಮವಿಶ್ವಾಸದಿಂದ ಕಣದಲ್ಲಿರುವಂತಹ ಸಿಪಿಐಎಂಎಲ್ ನಿಜಕ್ಕೂ ಗ್ರೇಟ್. ಇಪ್ಪತ್ತು ರೂಪಾಯಿ ಪಡೆಯೋದಕ್ಕೆ ಹಿಡಿಯಬಹುದಾದಂಥ ಸಮಯ ಎಷ್ಟೋ ಗೊತ್ತಿಲ್ಲ, ಮತ್ತು ಅದರಿಂದ ಚುನಾವಣೆಗೆ ಅಗತ್ಯ ಹಣ ಹೊಂದಿಸೋದು ಸಾಧ್ಯವಾದೀತೆ ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಆದರೆ ಚುನಾವಣಾ ಬಾಂಡ್ನಿಂದ ಒಂದು ನಯಾ ಪೈಸೆಯನ್ನು ಕೂಡ ಪಡೆಯದ ಪಕ್ಷ ಅಂದ್ರೆ ಸಿಪಿಐಎಂಎಲ್ ಅನ್ನೋದು ಗಮನಾರ್ಹ. ಹಣದ ವಿಚಾರದಲ್ಲಿ ಎಡರಂಗಗಳು ಇವತ್ತಿಗೂ ಕೂಡ ಪಾಲಿಸ್ತಾ ಇರುವಂತಹ ಈ ನೈತಿಕತೆ ಬಿಜೆಪಿಗಾಗ್ಲಿ ಕಾಂಗ್ರೆಸ್ಸಿಗಾಗ್ಲಿ ಬರೋದಿಕ್ಕೆ ಸಾಧ್ಯನೇ ಇಲ್ಲ. ಎಡರಂಗಗಳು ಚುನಾವಣೆ ಕಣದಲ್ಲಿವೆ ಅನ್ನೋದು ಕೂಡ ಮೀಡಿಯಾಗಳಲ್ಲಿ ಗಮನಕ್ಕೆ ಬಾರದಂತಹ ಸ್ಥಿತಿ ಇದೆ. ದೇಶದ ಶ್ರೀಮಂತ ಪಕ್ಷವಾಗಿರುವ, ಕೋಟಿಗಟ್ಟಲೆ ಹಣಬಲ ಇರುವಂತಹ ಬಿಜೆಪಿ ಎದುರು ಬರಿಗೈ ಪಕ್ಷವಾಗಿರುವ ಸಿಪಿಐಎಂಎಲ್ ಹೇಗೆ ಹೋರಾಡಬಲ್ಲದು? ಎರಡ್ ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದಂತಹ ಹತ್ತೊಂಬತ್ತು ಸ್ಥಾನಗಳಲ್ಲಿ ಹನ್ನೆರಡು ಸ್ಥಾನಗಳನ್ನ ಸಿಪಿಐಎಂಎಲ್ ಗೆದ್ದಿತ್ತು. ಆ ಚುನಾವಣೆಯಲ್ಲಿ ಅತ್ಯಂತ ಉತ್ತಮ ಸ್ಟ್ರೈಕ್ ರೇಟ್ ಸಿಪಿಐಎಂಎಲ್ನದ್ದಾಗಿತ್ತು. ಅದೇ ಬಲವನ್ನು ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ತೋರಿಸಿದ್ದೇ ಆದಲ್ಲಿ ಸಿಪಿಐಎಂಎಲ್ ಚರ್ಚೆಯ ಕೇಂದ್ರವಾಗಲಿದೆ. ಬಿಹಾರದಲ್ಲಿನ ಮೂರು ಸ್ಥಾನಗಳಲ್ಲಿ ಸಿಪಿಐಎಂಎಲ್ ಗೆದ್ರೆ ಅದು ಮಹತ್ವದ ವಿದ್ಯಮಾನವಾಗಲಿದೆ ಮತ್ತು ಬಿಜೆಪಿಯ ಮೂರು ಸ್ಥಾನಗಳು ಇಲ್ಲವಾಗಲಿವೆ. ಆರಾದಲ್ಲಿ ಸಿಪಿಐಎಂಎಲ್ ಅಭ್ಯರ್ಥಿ ಸುದಾಮ್ ಪ್ರಸಾದ್ ಪ್ರಚಾರಕ್ಕಾಗಿ ಅವರ ಪಕ್ಷ ಪ್ರತಿ ಮನೆಗೂ ಕೂಡ ಭೇಟಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಮನೆ ಮನೆಗೂ ತೆರಳಿ ಜನತಾ ಕೂಪನ್ ಮೂಲಕ ಇಪ್ಪತ್ತು ರೂಪಾಯಿ ಕೇಳಲಾಗುತ್ತೆ. ಉದ್ಯಮಿಗಳಿಂದ ಕೋಟಿ ಕೋಟಿ ವಸೂಲಿ ಮಾಡಿ ಮತದಾರರಿಗೆ ಸಾವಿರ ಸಾವಿರ ಕೊಟ್ಟು ಮತ ಖರೀದಿಸೋದನ್ನೇ ನೋಡೋದಕ್ಕೆ ಸಿಗುವಂತಹ ಈ ದಿನಗಳಲ್ಲಿ ಮತದಾರರಲ್ಲಿ ಮತವನ್ನು ಕೊಡಿ, ಇಪ್ಪತ್ತು ರೂಪಾಯಿಯನ್ನು ಕೊಡಿ ಅಂತ ಕೇಳುವ ಪಕ್ಷ ಸಿಪಿಐಎಂಎಲ್. ದೀಪಾಂಕರ್ ಭಟ್ಟಾಚಾರ್ಯ ಹೇಳೋ ಪ್ರಕಾರ ಪಕ್ಷದ ಈ ರೀತಿಯಿಂದಾಗಿ ಚುನಾವಣಾ ಪ್ರಚಾರ ಜನಾಂದೋಲನವಾಗಿ ಬದಲಾಗಲಿದೆ.
ಸುಧಾಮ ಪ್ರಸಾದ್ ಪ್ರಚಾರ ಕೂಡ ಜನರ ನಡುವೆನೇ ನಡೀತಾ ಇದೆ. ತರಕಾರಿ ಮಾರುವವರನ್ನ ಮಾತಾಡಿಸ್ತಾರೆ. ಸಣ್ಣ ಚಹಾದ ಅಂಗಡಿಯಲ್ಲಿ ಜನಸಾಮಾನ್ಯರೊಂದಿಗೆ ಕೂತ್ಕೊಂಡು ಚಹಾ ಕುಡಿತಾರೆ. ಅವ್ರ ಪ್ರಚಾರದ ಪೋಸ್ಟರ್ನಲ್ಲಿ ದಲಿತರು, ಬಡವರು ಮತ್ತು ರೈತರ ರಾಜಕೀಯ ಹಕ್ಕಿಗಾಗಿ ಅಗ್ರ ಹೋರಾಟ ಅನ್ನುವಂಥ ಬರಹ ಇದೆ. ದೊಡ್ಡ ದೊಡ್ಡ ರ್ಯಾಲಿಗಳನ್ನ ಸಿಪಿಐಎಂ ಮಾಡ್ತಾ ಇಲ್ಲ, ಅದು ಹಳ್ಳಿಗಳಿಗೆ ಹೋಗ್ತಾ ಇದೆ, ಗಲ್ಲಿಗಳೊಳಗೆ ತಿರುಗಾಡ್ತಾ ಇದೆ. ಅದು ಹೋಗುವಂಥ ಸ್ಥಳಗಳಿಗೆ ದೊಡ್ಡ ದೊಡ್ಡ ಪಕ್ಷಗಳಾಗ್ಲಿ ಅವ್ರ ಹಿಂದೆ ಇರುವಂಥ ಕ್ಯಾಮ್ರಾಗಳಾಗ್ಲಿ ಹೋಗೋದಿಲ್ಲ. ಪ್ರಚಾರದ ವೇಳೆ ದೀಪಂಕರ್ ಭಟ್ಟಾಚಾರ್ ಬಿಹಾರದ ಬಡತನದ ವಿಷಯವನ್ನ ಎತ್ತುತ್ತಾರೆ. ಕರಾಳ ಬಡತನದ ಚಿತ್ರವನ್ನ ಜನರೆದುರಿಡ್ತಾ ಇದ್ದಾರೆ. ಸಿಪಿಐಎಂಎಲ್ ಪ್ರಚಾರದಲ್ಲಿ ಗಮನಕ್ಕೆ ಬರುವ ಮತ್ತೊಂದು ಮುಖ್ಯ ವಿಚಾರ ಏನಂದ್ರೆ, ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಅದರ ಕಾರ್ಯಕರ್ತರಾಗಿ ಬದಲಾಗಿರೋದು. ಈ ಮಹಿಳೆಯರು ಬಿಜೆಪಿ ಕಾರ್ಯಕರ್ತರಲ್ಲಿ ಕಾಣಿಸುವಂತ ಮಹಿಳೆಯರು ಹಾಗಲ್ಲ, ಅತ್ಯಂತ ಬಡ ಮಹಿಳೆಯರು ಈ ಎಡಪಕ್ಷದ ಹೋರಾಟಕ್ಕೆ ಜೊತೆಯಾಗಿದ್ದಾರೆ. ಮಹಿಳೆಯರ ಜೊತೆಗೆ ಪುರುಷರು ಕೂಡ ಇಂಥ ಪ್ರಚಾರದ ಸಭೆಗಳಲ್ಲಿ ಜೊತೆಯಾಗ್ತಾ ಇದ್ದಾರೆ. ಒಂದು ಕಡೆ ಕೋಟಿಗಟ್ಟಲೆ ದುಡ್ಡಿರುವಂತಹ ಪಕ್ಷ ಅತ್ಯಂತ ಕೆಳಮಟ್ಟದ ಭಾಷೆ ಮತ್ತು ನಡವಳಿಕೆಯೊಂದಿಗೆ ರಾಜಕೀಯವನ್ನ ಕೊಳಕುಗೊಳಿಸುವಂತ ರೀತಿಯಲ್ಲಿ ಪ್ರಚಾರದಲ್ಲಿದೆ. ಇನ್ನೊಂದು ಕಡೆ ಅತಿ ಸಣ್ಣ ಪಕ್ಷ ಮತ್ತು ಅತ್ಯಂತ ಬಡ ಪಕ್ಷ ಇಡೀ ಚುನಾವಣಾ ಪ್ರಚಾರವನ್ನ ರಚನಾತ್ಮಕವಾಗಿಸಿ ಗಮನ ಸೆಳೀತಾ ಇದೆ. ಈ ನಿಟ್ಟಿನಲ್ಲಿನ ಅದರ ತೊಡಗಿಸಿಕೊಳ್ಳುವಿಕೆ ಸಣ್ಣ ಸಂಗತಿ ಏನಲ್ಲ. ಮಹಿಳೆಯರ ಪ್ರಚಾರದ ಹಾಡುಗಳಲ್ಲಿ ಬಿಜೆಪಿ ಎಷ್ಟೆಷ್ಟು ಕೋಟಿಯನ್ನ ಯಾರೆಲ್ಲರಿಂದ ದೋಚಿದೆ ಅನ್ನುವಂಥ ವಿಚಾರ ಬರುತ್ತೆ. ಭಾಷಣಗಳಿಗಿಂತಲೂ ಮಹಿಳೆಯರ ಈ ಪ್ರಚಾರದ ಹಾಡುಗಳು ಪ್ರಭಾವಶಾಲಿಯಾಗಿ ಕೇಳಿಸ್ತಾ ಇವೆ. ಹೇಗೆ ವಿಪಕ್ಷಗಳ ನಾಯಕರನ್ನ ಜೈಲಿಗಟ್ಟುವಂತಹ ಕೆಲಸ ಸರ್ಕಾರದಿಂದ ನಡೆದಿದೆ ಅನ್ನೋದು ಮಹಿಳೆಯರ ಭೋಜ್ಪುರಿ ಹಾಡುಗಳಲ್ಲಿ ಬರುತ್ತೆ. ಬಿಹಾರದ ಕಾರಾಕರ್ ಕ್ಷೇತ್ರದ ಅಭ್ಯರ್ಥಿ ರಾಜಾರಾಮ್ ಸಿಂಗ್ ಅವರು ರೈತ ಹೋರಾಟದ ಪ್ರಮುಖ ನಾಯಕರಲ್ಲಿ ಒಬ್ಬರು. ರಾಹುಲ್ ಗಾಂಧಿ ಅವರು ಈ ಚುನಾವಣೆಯನ್ನ ವಿಚಾರಧಾರೆಗಳ ನಡುವಿನ ಹೋರಾಟ ಅಂತ ಹೇಳಿದ್ರೆ, ದೀಪಾಂಕರ್ ಭಟ್ಟಾಚಾರ್ಯ ನೇರವಾಗಿ ಹಿಂದೂ ರಾಷ್ಟ್ರ ಅನ್ನೋದ್ರ ವಿರುದ್ಧದ ಹೋರಾಟ ಅಂತ ಹೇಳ್ತಿದ್ದಾರೆ. ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಡಿ ಧರ್ಮ ಯಾವುದೇ ಆಗಿರಲಿ, ಜಾತಿ ಯಾವುದೇ ಆಗಿರಲಿ, ಎಲ್ರಿಗೂ ಸಮಾನ ಹಕ್ಕು ಇರಬೇಕಾಗಿರೋದ್ರ ಅಗತ್ಯವನ್ನ ಅವ್ರು ಪ್ರತಿಪಾದಿಸ್ತಾ ಇದ್ದಾರೆ. ಸಂವಿಧಾನದ ಬದಲು ಮನುಸ್ಮೃತಿಯನ್ನ ತರುವಂತಹ ಆರ್ ಎಸ್ ಎಸ್ ಅಜೆಂಡಾ ವಿರುದ್ಧ ಅವ್ರು ಧ್ವನಿ ಎತ್ತುತ್ತಾರೆ. ಒಂದರ ಬೆನ್ನಲ್ಲೊಂದು ವಿಷಯವನ್ನೆತ್ತಿ ಮಾತನಾಡುವ ಅವರು ಎಲ್ಲವನ್ನ ಪರಸ್ಪರ ಜೋಡಿಸಿ ಜನರೆದುರಿಡ್ತಾರೆ. ಎಡಪಕ್ಷಗಳ ನಾಯಕರಲ್ಲಿ ಕಾಣುವಂತಹ ಒಂದು ವಿಶಿಷ್ಟತೆ ಏನಂದ್ರೆ, ವಿಷಯಗಳನ್ನ ಗ್ರಹಿಸುವ ಮತ್ತು ಅದನ್ನ ಜನರೆದುರು ಇಡುವ ಕುರಿತು ಅವ್ರು ಪಡೆದಿರುವಂತಹ ತರಬೇತಿನೇ ವಿಭಿನ್ನವಾದದಾಗಿರುತ್ತೆ. ಒಂದ್ ವೇಳೆ ಚುನಾವಣೆ ಸೋತ್ರು ಅವ್ರು ಜನರಿಗೆ ಹೇಳಿದಂಥ ವಿಚಾರ ಪರಿಣಾಮ ಉಂಟು ಮಾಡತ್ಲೇ ಇರುತ್ತೆ. ಉಚಿತ ಪಡಿತರವನ್ನ ಕೊಟ್ಟು ಓಟ್ ನಿರೀಕ್ಷಿಸುವ ರಾಜಕಾರಣದ ವಿರುದ್ಧ ಮಾತನಾಡೋದು ದೀಪಂಕರ್ ಅಂತವರಿಗೆ ಸಾಧ್ಯ ಆಗತ್ತೆ. ಅವರು ಉಚಿತ ಪಡಿತರವನ್ನ ಮೋದಿ ಮಾಡುವ ಉಪಕಾರ ಅನ್ನೋದಾಗ್ಲಿ, ಅದಕ್ಕಾಗಿ ಬಡವರನ್ನ ಬಿಜೆಪಿ ಗುಲಾಮರಂತೆ ನೋಡುವುದನ್ನಾಗ್ಲಿ ಖಂಡಿಸ್ತಾರೆ. ಅವರು ಬಡವರ ಊಟದ ಹಕ್ಕಿನ ಬಗ್ಗೆ ಮಾತಾಡ್ತಾರೆ. ಬಿಜೆಪಿ ಅಂತ ಪಕ್ಷದ ಅಬ್ಬರದ ಎದುರಲ್ಲಿಯೂ ತನ್ನದೇ ಆದ ನೆಲೆ ಕಂಡುಕೊಂಡಿರುವಂತಹ ಸಿಪಿಐಎಂಎಲ್ ಬಿಹಾರದ ಮೂಲೆ ಮೂಲೆಯ ಜನರನ್ನ ಮುಟ್ತಾ ಇದೆ. ಅಲ್ಲೊಂದು ಕಳಕಳಿ ಇದೆ ಮತ್ತು ಆ ಮೂಲಕ ಸಿಪಿಐಎಂಎಲ್ ಕಂಡುಕೊಳ್ತಾ ಇರುವ ವಿಭಿನ್ನವಾದ ನೆಲೆ ಮೀಡಿಯಾಗಳ ಹಂಗಿನ ಅರಮನೆಯ ಆಚೆಗೂ ಉಳಿದು ಬೆಳೆಯಬಲ್ಲಂಥ ಸ್ವಯಂ ತಾಕತ್ತನ್ನು ಉಳಿದಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.